ಮೊದಲನೇದಾಗಿ ಈ ಗುಬ್ಬಿಗಳ ಚಿಲಿಪಿಲಿ ಯಾವ ಥರ ಕೇಳ್ಬರುತ್ತೆ ಅಂತ ಕೇಳ್ಬೇಡ. ಕೋಗಿಲೆ ಧ್ವನಿ, ಬೆಂಗಳೂರಿನಲ್ಲಂತೂ ಸಾಕಷ್ಟು ಕೋಗಿಲೆಗಳಿದ್ದಾವೆ. ಅದು ಯಾವ ಥರ ಶಬ್ದ ಕೇಳ್ಬರುತ್ತೆ ನೋಡೋಣ. ಗುಣ ಏನಂದ್ರೆ ಎಲ್ಲರೂ ಕರ್ದ್ಬಿಟ್ಟು ಆಹಾರ ಸಿಕ್ಕಾಗ ಎಲ್ಲರೂ ಕರ್ದ್ಬಿಟ್ಟು ತಿನ್ನುವಂಥ ಗುಣ ಇದೆ. ಒಂಟಿಯಾಗಿದ್ದಾಗ ಕಾಗೆ ಹೆಂಗ್ ಕೂಗುತ್ತೆ? ಅದೇ ಕಾಗೆ ಆಹಾರ ಸಿಕ್ಕಾಗ ಬೇರೆ ಕಾಗೆಗಳ್ನು ಕರೆಯುತ್ತೆ ಇಲ್ಲಿದೆ ಅಂತ. ಅದು ಯಾವ ಥರ ಶಬ್ದ ಕೇಳ್ಬರ್ತದೆ ಅಂತ. ಈ ರೀತಿ ಕೇಳ್ಬರುತ್ತೆ. ಅದೇ ರೀತಿ ಈ ಪ್ರಾಣಿ ಪಕ್ಷಿಗಳು ಮತ್ತು ವಸ್ತುಗಳಲ್ಲಿ ಸಾಕಷ್ಟು ಹಾಸ್ಯ ಇದೆ. ಅದರಲ್ಲಿ ಈ ನಮ್ಮ ಕೋಳಿಗಳಲ್ಲಿ ಏನೇನು ಹಾಸ್ಯ ಇದೆ ಅಂತ ನೋಡೋಣ. ಈಗ ಕೋಳಿ ಯಾವ ಥರ ಕೂಗುತ್ತೆ? ಅಲ್ವಾ? ಅದೇ ಕೋಳಿ ಅದೇ ಕೋಳಿ ಈ ಮೊಟ್ಟೆ ಇಡ್ಲಿಕ್ಕೆ ಬಂದಾಗ ಒಂಥರ ವಿಚಿತ್ರವಾಗಿ ಸೌಂಡ್ ಮಾಡುತ್ತೆ. ಯಾವ ಥರ? ಅದೇ ಕೋಳಿ ಮೊಟ್ಟೆಗೆ ಕಾವು ಕೊಡ್ತಾ ಇರುತ್ತೆ. ಕಾವು ಕೊಡ್ತಾ ಇರ್ಬೇಕಾದ್ರೆ ಒಂದು ವಿಚಿತ್ರವಾಗಿ ಸೌಂಡ್ ಮಾಡುತ್ತೆ. ಯಾವ ಥರ? ಹೋಗುತ್ತೆ ಅಂತ ನೋಡೋಣ. ಅದೇ ರೀತಿ ಈ ರಾಷ್ಟ್ರೀಯ ಪಕ್ಷಿ ಯಾವುದು? ಎಸ್, ನವಿಲ್ ಯಾವ ಥರ ಶಬ್ದ ಕೇಳ್ಬೇಕು ನೋಡೋಣ. ಈ ಥರ ಕೇಳ್ಬರುತ್ತೆ.
ಈ ರೀತಿ ಕೇಳಿ ಬರುತ್ತೆ. ನೆಕ್ಸ್ಟು ಈ ನೊಣ ಎಲ್ಲರೂ ನೋಡಿದಿರಲ್ವಾ? ನೊಣದಲ್ಲಿ ಒಂದು ಹಾಸ್ಯ ಇದೆ, ಅಬ್ಸರ್ವ್ ಮಾಡಿದ್ದೀರಾ? ಈಗ ಆ ನೊಣ ನಮ್ಮ ಹತ್ರ ಬಂದ ತುಂಬ ಇರಿಟೇಷನ್ಸ್ ಆಗುತ್ತಲ್ವ ನಮಗೆಲ್ಲ? ಅದು ಯಾವ ಥರ ಸನ್ನಿವೇಶ ಅನ್ನೋದು ತೋರಿಸ್ಕೊಡ್ತೀನಿ. ನೊಣ ಹಿಡ್ದಿದ್ದೀವಿ, ಹೇಗಿದೆ ನೋಡೋಣ. ಆರೋಯ್ತು. ಅದೇ ನೊಣ ಇನ್ನೊಂದೇನಂದ್ರೆ, ನಾವು ಒಂದು ಹಾಲಲ್ಲಿ ಕೂತಿರ್ತೀವಿ. ಹಾಲಲ್ಲಿ ಕೂತಿದ್ದಾಗ ಒಂದು ಟ್ಯೂಬ್ಲೈಟ್, ಟ್ಯೂಬ್ಲೈಟಿಗೆ ಬಂದು ಅದು ಹಿಟ್ಟು ಮಾಡುತ್ತೆ, ಅಂದರೆ ಬಡಿಯುತ್ತೆ. ಆ ಸನ್ನಿವೇಶ ಯಾವ ಥರ ಇರುತ್ತೆ ಅಂತ ನೋಡೋಣ. ನಾಯಿ. ಓಕೆ, ಬೆಕ್ಕು ಇದೆ. ಅತಿಯಾದ ಪ್ರೀತಿಯಾದ ಸಾಕು ಪ್ರಾಣಿ ನಾಯಿ. ಈ ನಾಯಿದು ಹಾಸ್ಯ ಏನಿದೆ ಅಂತ ನೋಡ್ಬಿಡೋಣ. ಆ ನಾಯಿನಲ್ಲಿ ಒಂದು ಬೀದಿ ನಾಯಿ ಮತ್ತೆ ಮನೇಲಿ ಸಾಕಿರ್ತಕ್ಕಂಥ ಕಾಸ್ಟ್ಲಿ ನಾಯಿ. ಈ ಬೀದಿ ನಾಯಿ ಯಾವ ಥರ ಬೊಗಳುತ್ತೆ ನೋಡೋಣ. ಇದು ಬೀದಿ ನಾಯಿ ಆದ್ರೆ ಕಾಸ್ಟ್ಲಿ ನಾಯಿ ನಮ್ಮ ಮನೆಯಲ್ಲ ಸಾಕಿರ್ತೀವಲ್ವಾ, ಕಾಸ್ಟ್ಲಿ ನಾಯಿ ಯಾವ ಥರ ಕೂಗುತ್ತೆ ಅಂತ. ಇದು ಕಾಸ್ಟ್ಲಿ ನಾಯಿ. ಈಗ ನಾವು ಮನೆಯಲ್ಲಿ ನಾನ್ ವೆಜ್ ಮಾಡಿರ್ತೀವಿ, ತಲೆ ಸಾರು ಇಲ್ಲ ಚಿಕನ್ನು ಬಿರಿಯಾನಿನೋ ಇಲ್ಲ ಫಿಶ್ ಫ್ರೈಯೋ ಮಾಡ್ಕೊಂಡು ಮಜವಾಗಿ ತಿಂತಾ ಇರ್ತಾರೆ. ತಿನ್ಬೇಕಾದ್ರೆ ನಾಯಿ ಹೊರಗಡೆ ಕಾಯ್ತಾ ಇರುತ್ತೆ, ನನಗೂ ಹಾಕ್ತಾರೆ ಅಂತ. ಅವಾಗ ಆ ನಾಯಿಗೆ ನೀವು ಹಾಲು ಅನ್ನನೋ ಮೊಸರು ಅನ್ನನೋ ಇಲ್ಲ ಅನ್ನ ಸಾಂಬಾರು ಏನೋ ಹಿಟ್ಟು ನೋಡಿ, ಅದು ರಿಯಾಕ್ಷನ್ಸ್ ಯಾವ ಥರ ಇರುತ್ತೆ ಅಂತ. ನನಗೂ ಸ್ವಲ್ಪ ತಂದಾಕಿ ಅಂತ ಇರುತ್ತೆ ಅದಕ್ಕೆ. ಅದೇ ನಾಯಿ ಈಗ ನೀವು ಮನೆಯಲ್ಲಿ ಓನರ್ ಒಂದು ನಾಲ್ಕೈದು ದಿನ ಕಾಣಿಸಿರೋದಿಲ್ಲ, ಎಲ್ಲೋ ಒಂದು ಮೂರು ನಾಲ್ಕು ದಿನ ಆದ್ಮೇಲೆ ಒಂದು ಬರ್ತಾನೆ, ಅದು ಯಾವ ಥರ ಇರುತ್ತೆ ಅದ್ರ ರಿಯಾಕ್ಷನ್?
ಈ ಥರ ಇರುತ್ತೆ. ಅದೇ ನಿಮ್ಮ ರಿಲೇಷನ್ಸ್ ಯಾರೋ ಒಬ್ರು ಬರ್ತಾರೆ ಮನೆಗೆ, ಅದಕ್ಕೆ ಗೊತ್ತಿರಲ್ಲ ಅನ್ನೋನು, ಅದು ಯಾವ ಥರ ರಿಯಾಕ್ಟ್ ಮಾಡುತ್ತೆ ಅಂದರೆ ಹೋಗಿ ಅಂತ ಹೇಳುತ್ತೆ. ಈಗ ಸಂಜೆ ಟೈಮಲ್ಲಿ ಒಂದು ಸುಮಾರು ಒಂದು ಎಂಟು ಗಂಟೆ ಒಂಬತ್ತು ಗಂಟೆ ಆಗಿರುತ್ತೆ ಅಂದ್ಕೊಳ್ಳಿ, ಇಲ್ಲಿ ನಾಯಿ ಮಲಗಿರುತ್ತೆ, ನಾವು ಸ್ಟ್ರೇಂಜರ್, ಅದಕ್ಕೆ ಯಾರು ಅಂತ ಗೊತ್ತಿಲ್ಲ, ನಡ್ಕೊಂಡ್ಬರ್ತೀವಿ ನಡ್ಕೊಂಡ್ ಬರ್ತಾ ಇರ್ತೀವಿ. ಆ ನಾಯಿ ಇದಕ್ಕಿದಂಗೆ ಅಂತ ಹಿಂದೆ ಓಡೋಗುತ್ತೆ. ಹಿಂದೆ ಓಡೋಗಿ ನೋಡುತ್ತೆ, ಕಳ್ಳನ ಮಗ ಹೋದ್ನ ಇವನು ಅಂತ ನೋಡುತ್ತೆ. ಅದೇ ನೀವೇನಾದರೂ ಬಚ್ಚಿಕೊಂಡು ಅದಕ್ಕೆ ಕಲ್ಲು ತಗೊಂಡು ಹೊಡೆದು ನೋಡಿ, ಇನ್ನೊಂದು ಯಾವ್ದಿದೆ ಸಾಕು ಪ್ರಾಣಿ, ಯಾವ ಥರ ಕೂಗುತ್ತೆ? ಪರವಾಗಿಲ್ಲ, ಸಾಕಷ್ಟು ಬೆಕ್ಕುಗಳಿದ್ದಾವೆ ಇಲ್ಲಿ. ಬೆಕ್ಕಿನಲ್ಲಿ ಇನ್ನೊಂದು ಆಸೆ ಏನು ಅಂತಂದ್ರೆ, ಈಗ ಬೆಕ್ಕು ನಮ್ಮ ಮನೇಲಿ ಸಾಕಿದ್ದಾಗ ಆ ಹಾಲು ಕುಡ್ದಿರುತ್ತೆ. ನಾವು ಏನು ಮಾಡ್ತೀವಿ, ಆ ಬೆಕ್ಕಿಗೆ ಸರಿಯಾಗಿ ಒದೆ ಕೊಟ್ಟಿರ್ತೀವಿ. ಆದರೆ ಆ ಬೆಕ್ಕು ಹಾಲು ಕುಡ್ದಿರೋದಲ್ಲ, ಆ ಬೆಕ್ಕಿಗೆ ಗೊತ್ತಿರುತ್ತೆ ಯಾರು ಹಾಲು ಕುಡ್ದಿದ್ದಾರೆ ಅಂತ. ಆ ಬೆಕ್ಕು ಹೋಗ್ಬಿಟ್ಟು ಯಾರು ಹಾಲು ಕುಡ್ದಿರ್ತಾರೋ ಅವನ ಹತ್ರ ಹೋಗಿ ಹೇಳುತ್ತೆ, ನಮ್ಮನೆ ಬಂದು ಹಾಲು ಯಾಕೋ ಕುಡ್ದಿದ್ಯಾ ನೀನು ಅಂತ ಹೇಳುತ್ತೆ. ಅದಕ್ಕೆ ಆ ಬೆಕ್ಕು ಅದಕ್ಕೆ ರಿಯಾಕ್ಟ್ ಮಾಡುತ್ತೆ, ನಾನು ಕುಡ್ದಿದ್ದೀನಿ ಹೌದು, ಏನು ಮಾಡ್ಕೋತೀಯ ನೀನು ಅಂತ. ಅದಕ್ಕೆ ಈ ಬೆಕ್ಕು ಹೇಳುತ್ತೆ, ಅಂದ್ರೆ ನನ್ನ ಮನೆಗೆ ಇನ್ನೊಂದ್ಸಲ ಬಂದು ಹಾಲು ಕುಡಿಲಿಕ್ಕೆ ಬಂದ್ರೆ ನಾನು ನಿನಗೆ ಹೊದೆ ಕೊಡ್ತೀನಿ ಅಂತ. ಅವಾಗ ಎರಡಕ್ಕೂ ಫೈಟ್ ಆಗುತ್ತೆ. ಓಡೋದು. ಇದು ಬೆಕ್ಕಿನ ಹಾಸ್ಯ. ಆನೆ ನೋಡಿದ್ರೆ ಎಲ್ಲರೂ ಯಾವ ಥರ ಗಿಲ್ಲಿಡುತ್ತೆ? ಕರೆಕ್ಟಾ? ಅದೇ ರೀತಿ ಎಮ್ಮೆ ನೋಡಿದ್ದೀರಾ? ಹಳ್ಳಿಯಿಂದ ಯಾರನ್ನ ಬಂದಿದ್ದೀರಾ? ಓಕೆ. ಎಮ್ಮೆ ಯಾವ ತರ ಯಾವ ರೀತಿ ಕೂಗುತ್ತೆ?
ಹಂದಿ ನೋಡಿದೀರಾ? ಹಂದಿ ಹಿಡಿದಾಗ ಅದಕ್ಕೆ ಭಯ, ವಿಚಿತ್ರವಾಗಿ ಹರಿಸುತ್ತೆ, ಕೂಗುತ್ತೆ. ಯಾವ ತರ? ಇದು ಹಂದಿ ಸದ್ದು. ಹಳಿ ಶಬ್ದ ಹೆಂಗ್ ಬರ್ತದೆ?